ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತ ದುರಂತದ ನಂತರ ರಾಜ್ಯ ಸರ್ಕಾರದ ಆದೇಶದಿಂದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿದ್ದ ಬಿ ದಯಾನಂದ್ ಐಪಿಎಸ್ ಅಮಾನತು ಮಾಡಿರುವ ಕ್ರಮದ ವಿರುದ್ಧ ತುಮಕೂರು ಜಿಲ್ಲೆಯಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರು ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿಎಂ ಡಿಸಿಎಂಗೆ,
ಬಾಪಾ ಬಾ, ಹಿಂದೆ ಬಾ.
ಭವ್ಯ ನಿಗಮದ ಹಣ ಲೂಟಿ ಮಾಡಿದ ಸಿಎಂ ಡಿಸಿಎಂಗೆ, ವಾಲ್ಮೀಕಿ ನಿಗಮದ ಹಣ ಲೂಟಿ ಮಾಡಿದ ಸಿಎಂ ಡಿಸಿಎಂಗೆ.
ಜಿಲ್ಲಾ ವಾಲ್ಮೀಕಿ ಸಮುದಾಯದ ಮುಖಂಡ ಭಾನು ಪ್ರಕಾಶ್ ಮಾತನಾಡುತ್ತಾ, ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಪ್ರಾಣ ಕಳೆದುಕೊಂಡ ಘಟನೆ ದೌರ್ಭಾಗ್ಯಕರವಾದರೂ ತನ್ನ ವೈಫಲ್ಯವನ್ನ ಮುಚ್ಚಲು ರಾಜ್ಯ ಸರ್ಕಾರ ಪ್ರಾಮಾಣಿಕ ಮತ್ತು ಕಾರ್ಯದಕ್ಷ ಅಧಿಕಾರಿಯಾದ ದಯಾನಂದ್ ಅವರನ್ನು ಅಮಾನತುಗೊಳಿಸಿದ್ದು ಸರಿಯಲ್ಲ. ಇದು ಸಮುದಾಯವನ್ನ, ಅಧಿಕಾರದ ಗೌರವವನ್ನು ಅವಮಾನಿಸುವ ಕ್ರಮವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಏನೊಂದು ಘಟನೆ, ದುರ್ಘಟನೆ ನಡೀತೋ ಅವತ್ತು ಅಂದು ರಾಜ್ಯ ಸರ್ಕಾರ ಯಾವುದೇ ಪೂರ್ವ ಪೂರ್ವ ಏನು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ದಲೇ ಅವ್ರ ಫ್ಯಾಮಿಲಿಗೆ ಮತ್ತು ಅವ್ರ ಮೊಮ್ಮಕ್ಕಳಿಗೆ ಮತ್ತು ಅವ್ರ ಆಪ್ತರಿಗೆ ಈ ಆರ್ ಸಿ ಬಿ ಪ್ಲೇಯರ್ಸ್ ಜೊತೆ ಫೋಟೋ ಹೊಡ್ಸೋಕ್ಕೆ, ಫೋಟೋ ಶೂಟ್ ಮಾಡೋಕ್ಕೆ ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ. ಆ ವಿಧಾನಸೌಧದ ಮೆಟ್ಲುಗಳ ಮೇಲೆ ಆಯೋಜನೆ ಮಾಡಿದ ಕಾರ್ಯಕ್ರಮ ಮುಗಿದ ಮೇಲೆ ಪೊಲೀಸ್ ಕಮಿಷನರ್ ಖುದ್ದಾಗಿ ಎರಡನೇ ಕಾರ್ಯಕ್ರಮ ಚಿನ್ನಸ್ವಾಮಿ ಬೇಡ ಅಂತ ಹೇಳಿದ್ರು ಸಹ ಅವರ ಆ ಆಪ್ತ ಪ ಆಪ್ತ ಯಾರು ರಾಜಕೀಯ ಕಾರ್ಯದರ್ಶಿಯಾದ ಗೋವಿಂದರಾಜು ಅವರು ಒತ್ತಡಕ್ಕೆ ಮಣಿದು ಸಿ ಎಂ ಹಾಗೂ ಡಿ ಸಿ ಎಂ ಅವರು ಪೊಲೀಸವರು ಮಾತನ್ನ ನಿರ್ಲಕ್ಷಿಸಿ ಎರಡನೇ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಾರೆ.
ಇಡೀ ರಾಜ್ಯದಲ್ಲಿ ಮೊನ್ನೆ ತಾನೇ ಆರ್ ಸಿ ಬಿ ಗೆದ್ದಿದೆ ಅನ್ನೋ ಒಂದು ಕಾರಣಕ್ಕೆ
ಇದರಿಂದ ಎಷ್ಟ್ ಎಷ್ಟೋ ಜನ ನವಯುವಕರು ಇನ್ನೂ ಬದುಕಿ ಬಾಳ್ಬೇಕಾದವರು ಹನ್ನೊಂದು ಜನ ಸಾವು ನೋವನ್ನ ಹೊಂದ್ತಾರೆ.
ಏನು ಈ ರಾಜ್ಯದಲ್ಲಿ ಏಳೂವರೆ ಕೋಟಿ ಜನಸಂಖ್ಯೆ ಇದ್ದಾರೆ, ಆರ್ ಸಿ ಬಿ ಅಭಿಮಾನಿಗಳು ಸುಮಾರು ಒಂದು ಕೋಟಿ ಜನಸಂಖ್ಯೆ ಇದೆ.
ಇದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ, C M, D C M ಹಾಗೂ ಮಾನ್ಯ ಗೃಹ ಮಂತ್ರಿಗಳೇ ಕಾರಣರಾಗಿರ್ತಾರೆ. ಆದಾಗ್ಯೂ ಅವ್ರ ಮೇಲೆ ಬರೋ ಆರೋಪ ತಪ್ಪಿಸ್ಕೊಳ್ಳೋಕ್ಕೆ ಜನ ಜನಕ್ಕೆ ಗೊತ್ತಿದ್ರು ಸಹ ಯಾವ ಅವರು ಯಾವ ಪೊಲೀಸ್ ಅಧಿಕಾರಿಗಳದ್ದು ಬಿ ದಯಾನಂದ ಅವರ ಮತ್ತಿತರ ಅಧಿಕಾರಿಗಳದ್ದು ಯಾರ್ದೇ ತಪ್ಪಿಲ್ಲ ಅಂದ್ರೂ ಸಹ ದಕ್ಷ ಪೊಲೀಸ್ ಅಧಿಕಾರಿಯಾದ ದಯಾನಂದರವರು ಇದೇ ಹಾವೇ ಹಾವೇರಿ ಜಿಲ್ಲೆ ರಾಣೆಬೆನ್ನೂರವರು ತೊಂಬತ್ನಾಲ್ಕನೇ ಬ್ಯಾಚ್ I P S ಅಧಿಕಾರಿ ಆಗಿರ್ತಾರೆ.
ಈ ರಾಜ್ಯ ಸರ್ಕಾರಕ್ಕೆ ಕ್ರಿಕೆಟ್ ಅಸೋಸಿಯೇಷನ್ನಿಂದ, ಪೊಲೀಸ್ ಇಲಾಖೆಯಿಂದ ತುಂಬಾ ಅಭಿಮಾನಿಗಳಿದ್ದಾರೆ. ಅವರಿಗೆ ರಕ್ಷಣೆ ಮತ್ತು ಭದ್ರತೆ ಕೊಡೋಕೆ ಆಗೋದಿಲ್ಲ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು ಸಮೇತ
ಅವ್ರಿಗೆ ಹಲವು ಹತ್ತಾರು ಪ್ರಶಸ್ತಿ ಒಳಗೊಂಡು ಟಾಪ್ ಮೋಸ್ಟ್ ಕಾಪ್ ಅಂತ ಇಡೀ ದೇಶದಲ್ಲಿ ಕರ್ಸ್ಕೊಂಡಿರ್ತಾರೆ.
ನಮ್ಮ ರಾಜ್ಯದ ಮುಖ್ಯಮಂತ್ರಿ
ಅವ್ರು ಎರಡ್ ಸಾವಿರದ ಐದನಲ್ಲಿ ಇ ಗವರ್ನೆನ್ಸ್ ಅಂತ ಹೇಳಿ ಒಂದು ಇತ್ತರ್ತಾರೆ.
ಏನು ಅಧಿಕಾರಿಗಳಿಗೆ, I A S ಮತ್ತು I P S ಅಧಿಕಾರಿಗಳಿಗೆ ಸೌಜನ್ಯಕ್ಕೂ ಮಾನ್ಯತೆ ಕೊಡದೆ,
ಪೊಲೀಸ್ ಬ್ಲಾಗ್ನ ಎರಡ್ ಸಾವಿರದ ಐದನಲ್ಲಿ ಇದು ಆ, ದಕ್ಷಿಣ ಕನ್ನಡ ಎಸ್ ಪಿ ಆಗಿದ್ದಾಗ ಎರಡ್ ಸಾವಿರದ ಐದರಲ್ಲಿ ಸ್ಥಾಪನೆ ಮಾಡ್ತಾರೆ.
ನಾನೊಬ್ಬ ಸಿ ಎಂ ಹೇಳ್ತಾ ಇದ್ದೀನಿ,
ಅದಕ್ಕೆ ಅವ್ರಿಗೆ ಇಂಟರ್ನ್ಯಾಷನಲ್ ಇ ಗವರ್ನೆನ್ಸ್ ಅವಾರ್ಡ್ ಕೂಡ ಬರುತ್ತೆ.
ರಾಜ್ಯ ಇಡೀ ರಾಜ್ಯ ನಮ್ದೇ.
ಅವ್ರಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರೆಸಿಡೆಂಟ್ ಮೆಡಲ್ ಬರುತ್ತೆ.
ನಾನು ಹೇಳಿದಷ್ಟು ಈ ರಾಜ್ಯದ ಅಧಿಕಾರಿಗಳು ಕೆಲಸ ಮಾಡಬೇಕಾಗಿದೆ
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಪ್ರೆಸಿಡೆಂಟ್ ಮೆಡಲ್ ಬರುತ್ತೆ. ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಚೀಫ್ ಮಿನಿಸ್ಟರ್ ಗೋಲ್ಡ್ ಮೆಡಲ್ ಬರುತ್ತೆ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಿ ಇಂಟರ್ನ್ಯಾಷನಲ್ ಪೀಸ್ ಕೀಪಿಂಗ್ ಕೌನ್ಸಿಲಲ್ಲಿ ಸಿವಿಲಿಯನ್ ಪೊಲೀಸ್ ಆಫೀಸರ್ ಆಗಿ ಕಸಾವದಲ್ಲಿ ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಅವಾರ್ಡ್ ಬರುತ್ತೆ.
ಅನ್ನುವಂತಹ ಒಂದು ದುರಹಂಕಾರ ಮಾತುಗಳನ್ನು ಮನವಿ ಸಲ್ಲಿಸಿದ ಬೆಂಗಳೂರು ಆಯುಕ್ತರಾದಂತಹ ಬಿ ದಯಾನಂದ್ I P S ಅಧಿಕಾರಿ
ಇಂಥ ಅತ್ಯುತ್ತಮವಾದ ಅಧಿಕಾರಿ ಅವರು ಹಿಂದೆ ಇಂಟೆಲಿಜ ಪೊಲೀಸ್ ಕಮಿಷನರ್ ಆಗಕ್ಕೆ ಮುಂಚೆ intelligence intelligence A D G P ಆಗಿರ್ತಾರೆ.
Vidhana Soudha
Intelligence A D G P ಆಗೋರು ಅಂದರೆ ಇಡೀ ದೇಶದಲ್ಲಿ ಇಲ್ಲ ಇಡೀ ರಾಜ್ಯದಲ್ಲಿ ಟಾಪ್ ಮೋಸ್ಟ್ ಪೊಲೀಸ್ ಆಫೀಸರ್ನ ಮಾತ್ರ ಅಲ್ಲಿಗೆ ಇಟ್ಕೊಂತಾರೆ ಸಿ ಎಂ ಆದವರು.
additional D S P ಅವರು ಮನವಿ ಕೊಟ್ಟರು ಸಹ ಪರಿಗಣನೆ ಮಾಡದೆ.
ಅಂಥ ಅಧಿಕಾರಿನ ಇದಾಗಿ ನಗರ ಕಮಿಷನರ್ ಆಗಿ ಮಾಡಿರ್ತಾರೆ. ನಗರ ಕಮಿಷನರ್ ಇನ್ನೇನು ಕೆಲವೇ ದಿನ ಅವ್ರ ಸರ್ವಿಸ್ ಮುಗಿದ ಕೂಡಲೇ D G and I G P ಆಗ್ತಾರೆ. ಬಹಳ ವರ್ಷ ಒಬ್ಬ ದಲಿತ D G and I G P ಆಗಿ ಉಳಿತಾರೆ ಅನ್ನೋ ಒಂದು ಕಾರಣಕ್ಕೆ ಸಿ ಎಂ ಹಿಂದೆ ಮುಂದೆ ಇರೋ ಪಟಾಲಮು ಮತ್ತೆ ಇವರೆಲ್ಲ ಸೇರ್ಕೊಂಡು, ದಲಿತ ವಿರುದ್ಧ ಡಿ ಸಿ ಎಂ ಸೇರ್ಕೊಂಡು ಇವರು ಮತ್ತೆ ಈ ಹಿಂಗೆ ಸರ್ವಿಸಲ್ಲಿ ಉಳಿದ್ರೆ D G and I G P ಬಹಳ ವರ್ಷ ಉಳಿತಾರೆ. ಆದ್ರಿಂದ ಇದನ್ನ ಅವ್ರನ್ನ ತಡೆ ಹಿಡಿಬೇಕು ಅನ್ನೋ ಒಂದು ಹುನ್ನಾರ ಮಾಡಿ ಸಾರ್ ಕಾಂಗ್ರೆಸ್ ಸರ್ಕಾರದ ತ- ತಪ್ಪನ್ನು ಇವ್ರ ಮೇಲೆ ಹಾಕಿ ಅವ್ರನ್ನ ನಿರ್ಲಕ್ಷ್ಯವಾಗಿ ಅಮಾನತು ಮಾಡಿರೋದು ಖಂಡನೀಯ.
ಭಾಗವಹಿಸಬೇಕು ಅಂದ್ರೆ ಈ ದೇಶದ ಪ್ರಸ್ತುತ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ಏನು ಮಾಡ್ಕೊಳ್ದಲೇ ಅಮಾನುಷವಾಗಿ ಹನ್ನೊಂದು ಜನಗಳ ಕೊಲೆಗೆ
ಈ ಕೂಡಲೇ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಆ, ದಯಾನಂದ್ ಅವರು ಹಾಗೂ ಇನ್ನಿತರ I P S I I S ಅಧಿಕಾರಿಗಳನ್ನ ಅಮಾನತು ವಾಪಸ್ ಪಡೆದು ದಯಾನಂದ್ ಅವರನ್ನ ಮತ್ತೆ ಬೆಂಗಳೂರು ಕಮಿಷನರ್ ಆಗಿ ನೇಮಕ ಮಾಡಬೇಕು.
ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ, ಸಚಿವ ಸಂಪುಟ
ದಯಾನಂದ್ ಅವರು ಅಟ್ಲೀಸ್ಟ್ ಒಂದಿನಕ್ಕಾದ್ರೂ ಅವ್ರು ಕಮಿಷನರ್ ಆಗಿ ಮುಂದುವರಿಬೇಕು.
ಅಮಾನತು ಮಾಡಿದೆ.
ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಮತ್ತೆ ರಾಜೀನಾಮೆ ಮಕ್ಕದ ಮೇಲೆ ಬಿಸಾಕ್ ಬರಬೇಕು.
ತತ್ಕ್ಷಣ ಅಧಿಕಾರಿಗಳನ್ನು ಅಮಾನತು ಮಾಡಿರುವ ಅಧಿಕಾರಿಗಳನ್ನು
ಸ್ವಾಭಿಮಾನದಲ್ಲಿ ಸ್ವಾಭಿಮಾನ ನಾವು ಯಾರು ಅವರು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರಾಗಿ ಸ್ವಾಭಿಮಾನಕ್ಕೆ, ಬಲಿದಾನಕ್ಕೆ, ತ್ಯಾಗಕ್ಕೆ ಹೆಸರಾದಂಥವ್ರು.
ವಿನಾಯಿತಿ ಕೊಡಬೇಕು, ಅವರನ್ನು ಹಂಗೆ
ಅವರು ಅವ್ರಿಗೆ ಸರ್ಕಾರ ತಪ್ಪಿತ್ತು, ಸಿ ಎಂ ಅವ್ರು ತಪ್ಪಿದ್ದು ಗೊತ್ತಿದ್ದನು ಸ್ವಾಮಿ ನಿಷ್ಠೆಯಿಂದ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ.
ಆಯುಕ್ತರನ್ನ ನೇಮಕ ಮಾಡಬೇಕು.
ನನ್ನ ತಪ್ಪಿಲ್ಲ ಅಂತ ಯಾವತ್ತೂ ಹೇಳ್ತಾ ಇಲ್ಲ ಅವರು.
ಇವರು ಕೇವಲ ಒಬ್ಬ ಜಿಲ್ಲಾ ಮತ್ತು ನಿವೃತ್ತಿ ನ್ಯಾಯಾಧೀಶರ ತನಿಖೆ ಏನಿದೆ ಅಥವಾ ಸಿ I D ತನಿಖೆ ಏನಿದೆ,
ಇದನ್ನೇ ಬಂಡವಾಳ ಮಾಡ್ಕೊಂಡಿರೋ ಕಾಂಗ್ರೆಸ್ ಸರ್ಕಾರ ದಲಿತ ಅಧಿಕಾರಿಯನ್ನು ಹತ್ತಿಕ್ಕೋ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಯಾರ್ಯಾರು ಅಮಾನತು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಆ ಈ ಕೂಡಲೇ ಅವರ ಅಮಾನತು ರದ್ದುಗೊಳಿಸಿ ಅವ್ರನ್ನ ಯಾವ ಹುದ್ದೆಯಲ್ಲಿ ಇದ್ರು ಅದೇ ಹುದ್ದೆಯಲ್ಲಿ ಮುಂದುವರಿಸಬೇಕು.
ಏಳು ಕೋಟಿ ಜನಕ್ಕೆ ಕಣ್ಣೊರೆಸುವಂತ ತಂತ್ರ, ಮರೆಮಾಚುವಂತ ತಂತ್ರ
ಆ ಅಧಿಕಾರಿಗಳು ಇಷ್ಟಪಟ್ಟರೆ ಮುಂದುವರಿಲಿ, ಇಲ್ದಿದ್ರೆ ರಾಜೀನಾಮೆ ಬಿ- ಬಿಸಾಕಿ ಸ್ವಾಭಿಮಾನ ಮೀರಲಿ ಅಂತೇಳಿ ನಮ್ಮ ಆಗ್ರಹ ಮಾಡ್ತೀವಿ.
ಪ್ರತಿಭಟನಾಕಾರರು ದಯಾನಂದ್ ಅವರು ದಲಿತ ಸಮುದಾಯಕ್ಕೆ ಸೇರಿದವರಾಗಿರುವ ಹಿನ್ನೆಲೆಯಲ್ಲಿ ಸರ್ಕಾರ ಈ ಕ್ರಮ ತೆಗೆದುಕೊಂಡಿರುವ ಶಂಕೆ ವ್ಯಕ್ತಪಡಿಸಿದರು. ಇದು ಕೇವಲ ಜಾತಿಯ ರಾಜಕಾರಣ. ದಯಾನಂದ್ ಅವರ ಕೆಲಸದ ಪ್ರಾಮಾಣಿಕತೆ, ಸಮಯ ಪ್ರಜ್ಞೆ, ಸಾರ್ವಜನಿಕ ನಂಬಿಕೆಯನ್ನು ಹಾಳು ಮಾಡುವ ಪ್ರಯತ್ನಕ್ಕೆ ಸರ್ಕಾರ ಹೊಣೆಗಾರ ಎಂದು ಅವರು ಆರೋಪಿಸಿದರು. ಯಾವುದೇ ನ್ಯಾಯ ತನಿಖೆಯ ಮುನ್ನಡೆಯಿಲ್ಲದೆ, ಯಾವುದೇ ವ್ಯಕ್ತಿಗತ ತಪ್ಪು ಪ್ರಸ್ತಾಪವಾಗಿಲ್ಲದೆ ಅಧಿಕಾರಿಯನ್ನು ಅಮಾನತುಗೊಳಿಸುವುದು ಸರ್ಕಾರದ ಬದ್ಧತೆಯ ಕೊರತೆಯನ್ನೇ ಸೂಚಿಸುತ್ತದೆ. ಇದು ಬೇಜವಾಬ್ದಾರಿಯ ಆಡಳಿತ.
ಅಂತ ಎದುರಿಸುವ ಮುಖಾಂತರ ಪೊಲೀಸ್ ಇಲಾಖೆಗೆ ದಮನ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅವರು ಒಂದು ಆರ್ ಸಿ ಬಿ ಕಪ್ಗೆ ಮುತ್ತು ಕೊಡ್ತಕ್ಕಂಥ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಚಿವ ಸಂಪುಟದ ಮಕ್ಕಳು, ಯಾವ ನೈತಿಕತೆ ಇದೆ ಇವರು ಮಕ್ಕಳನ್ನ ಸ್ಟೇಜ್ ಮೇಲೆ ಕರ್ಸೋದಕ್ಕೆ? ಇವರು ಸಂವಿಧಾನದ ಅಡಿಯಲ್ಲಿ ಸರ್ಕಾರ ಮಾಡ್ತಿದಾರ? ಈ ರಾಜ್ಯದ ಗುಂಡಾಗಿರಿ ಸರ್ಕಾರ ಮಾಡ್ತಿದಾರ? ಅಧಿಕಾರಿಗಳು ಮೂರ್ ಮೂರು ಫಂಕ್ಷನ್ಗೆ ಭದ್ರತೆ ಕೊಡಕ್ಕಾಗೋದಿಲ್ಲ, ಭದ್ರತೆ ಕೊಡಕ್ಕಾಗೋದಿಲ್ಲ ಅಂತೇಳಿ ಮೌಖಿಕ ಮತ್ತು ಪತ್ರದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಯಾವ ಪೊಲೀಸ್ ಇಲಾಖೆ ಮನವಿನೂ ಪುರಸ್ಕಾರ ಮಾಡಿಲ್ಲ. ಯಾವುದೇ ಪೊಲೀಸ್ ಅಧಿಕಾರಿಗಳ ಮೌಖಿಕ ಮನವಿನ ಪುರಸ್ಕಾರ ಮಾಡಿಲ್ಲ. ಈ ರಾಜ್ಯನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಿದ್ದಾರೆ ಇವರು? ಅಮಾಯಕ ಮಕ್ಕಳು, ಯುವಕರು, ಏನು ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯೋಮಿತಿಯಲ್ಲಿರ್ತಕ್ಕಂಥ ಈ ದೇಶದ ಆಸ್ತಿನ ಹನ್ನೊಂದು ಜನ ಅಮಾನುಷವಾಗಿ ಈ ರಾಜ್ಯ ಸರ್ಕಾರ ಕೊಂದಿದೆ, ಕೊಂದಿದೆ, ಕೊಂದಿದೆ. ರಾಜ್ಯದ ಸಚಿವ ಸಂಪುಟ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಈ ಕೊಲೆಗೆ ನೇರವಾದ ಹೊಣೆ ಆಗಿರ್ತಾರೆ.
ಯಾವುದೋ ಒಬ್ಬ ಅಧಿಕಾರಿ ಯಾವುದೋ ಒಬ್ಬ ಅಧಿಕಾರಿ ಇಲಾಖೆ ಅಧಿಕಾರಿ ತಪ್ಪಿತಸ್ತು ಮಾಡಿದ್ರೆ ಇಲಾಖೆನ ಹೊಣೆಗಾರಿಕೆ ಮಾಡ್ತಾರೆ. ಸಚಿವ ಸಂಪುಟ ತಪ್ಪು ಮಾಡಿದ್ರೆ ಯಾರನ್ನು ಹೊಣೆಗಾರಿಕೆ ಮಾಡಬೇಕು? ಈ ದೇಶದ ನಾಲ್ಕನೇ ಅಂಗ ಮಾಧ್ಯಮ ಅಂಗ, ನೀವೇ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ರಾಜಕಾರಣಿಗಳ ಒಂದು ಅವರು ಬೇರೆ ಬೇರೆ ಇದರಲ್ಲಿ ಪೋಸ್ ಕೊಡೋದಕ್ಕೋಸ್ಕರ ಅಮಾಯಕ ಹನ್ನೊಂದು ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇನ್ನೇನು ಮದುವೆ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂಥವ್ರನ್ನ ಬಲಿ ತಗೊಂಡಿದಾರಲ್ಲ ಇವರು. ಬಲಿ ತಗೊಳೋದ್ರ ಜೊತೆಗೆ ಈ ರಾಜ್ಯ ಕಂಡಂತ ದಕ್ಷ, ಪ್ರಾಮಾಣಿಕ, ಭ್ರಷ್ಟ ಮುಕ್ತ ಅಧಿಕಾರಿನ ಅಮಾನತು ಮಾಡೋಕೆ ನೈತಿಕತೆ ಏನಿದೆ ರೀ? ಈ ದೇಶದ ಸಂವಿಧಾನದಲ್ಲಿ I A S ಮತ್ತು I P S ಅಧಿಕಾರಿಗಳ ಅಮಾನತನ್ನು ಪುರಸ್ಕಾರ ಮಾಡೋದು, ತಿರಸ್ಕಾರ ಮಾಡೋದು ಕೇಂದ್ರ ಸರ್ಕಾರ.